ಹ್ಞೂ.
ಗಿರಿ ಸರ್ನ ಭೇಟಿ ಆದೆ.
ಹಾಂ.
ಗಿರಿ ಸರ್ನ ಮಾತಾಡಿಸ್ಕೊಂಡು, ಅಂದರೆ ಸಾಹೇಬ್ರು ಇದ್ದರು, ಮಾತಾಡಿಸ್ಕೊಂಡು ಬಂದೆ.
ಹಾಂ.
ಕೇಳ್ಪಟ್ಟೆ ಇವಾಗ ನಿಮ್ಮ ತಂದೆ ತೀರ್ಕೊಂಡ್ರು ಅಂತ.
ಹೋಗ್ತೀನಿ.
ಹೌದು, ಒಂದು 7 ತಿಂಗಳಾಯ್ತು ಸರ್.
7 ತಿಂಗಳಾಯ್ತು.
ಹೌದು.
ಏನಾಯ್ತಮ್ಮ ವಿಷಯ?
ಅವರಿಗೆ ಅಂದರೆ ಅವರು ಕೂಡ ಹೊರಗಡೆ ಕೆಲಸಕ್ಕೆ ಹೋಗ್ತಾಯಿದ್ರು, PW ಕೆಲಸ ಮಾಡ್ತಾಯಿದ್ರು, ಕಾಂಟ್ರಾಕ್ಟ್.
ಹಾಂ.
ನಮಗೆ ಒಂದು ಸಾಧಾರಣ ಒಂದು 10 ವರ್ಷ ನಂತರ ನಮ್ಮ ಮೇಲೆ ಕೂಡ ಟಾರ್ಗೆಟ್ ಇತ್ತು, ಹೇಗಾದರೂ ಇವರನ್ನು ಮುಗಿಸ್ಬೇಕಂತ.
ಹಾಂ.
ಅವರನ್ನು ಕೂಡ ಇದೆ ಅಂದರೆ ಅವರು ಹೊರಗಡೆ ಹೋದರೆ ಎಲ್ಲಾದರೂ ಹೋಟ್ಲಿಗೆ ಊಟಕ್ಕೆ ಹೋಗ್ಬೇಕು ನೋಡಿ, ಅಲ್ಲಿ ಸ್ಲೋ ಪಾಯ್ಸನ್ ಯಾರೋ ಏನೋ ಅವರಿಗೆ 3 ವರ್ಷದ ಮುಂಚೆನೇ ಅದು ಮಾಡಿಬಿಟ್ಟಿದ್ದಾರೆ.
ಹಾಂ.
ಆಮೇಲೆ ಆಸ್ಪತ್ರೆಗೆ ಬೇರೆ ರೀತಿ ತಿಳಿತಾರೆ. ಅಂದರೆ ನಮಗೆ ಇದರ ಮುಂಚೆ ಕೂಡ ನಮ್ಮ ಮಗಳ ಸಾಕ್ಷಿಯಲ್ಲಿ ಕೂಡ ಹೇಳಿದ್ದೀವಿ ನಾವೆಲ್ಲರನ್ನು ನೋಡಿ, ಅವರನ್ನು ಸಾಯಿಸಿದರೆ ನಾನು ಇವಾಗ ಹೋರಾಟ ಮಾಡೋಕ್ಕಾಗಲ್ಲ, ಆ ರೀತಿ ಅವ್ರದ್ದೊಂದು ಆಲೋಚನೆ ಇತ್ತು.
ಇನ್ನೊಬ್ಳು ಮಗಳಿದ್ದಾಳಮ್ಮ ನಿಮಗೆ?
ಇನ್ನು 3 ಜನ ಮಕ್ಕಳಿದ್ದಾರೆ. ಒಬ್ಬ ಮಗ ಇದ್ದಾನೆ, 4 ಹೆಣ್ಮಕ್ಳು, ಒಬ್ಬ ಗಂಡು ಮಗ ನನಗೆ.
ಹಾಂ.
ಹೌದು, ಎರಡನೇ ಅವಳು ಸೌಜನ್ಯ.
ಹ್ಞೂ.
ಹೌದು,
ಎಲ್ಲ ಒಳ್ಳೇದಾಗ್ತಾ ಇದೆ ಇವಾಗ.
ಹೌದು, ಅದೇ ನಾನು ಹೇಳಿದೆ, ಈ ಕುಗ್ರಾಮದಲ್ಲಿ ಇದ್ಕೊಂಡು ಎದುರಿಸ್ತಾ ಇದ್ದೀರಲ್ಲ, ಅದು ನಿಮ್ಮ ಶಕ್ತಿ.
ನಿಮಗೆ ದೇವ್ರದ್ದು ಶಕ್ತಿ, ನಿಮ್ಗೆ ದೇವರೇ ಹಿಂದೆ ಹಿಂದೆ ಮುಂದೆ ಎಲ್ಲ ದೇವರೇ ಇದು ಮಾಡ್ತಾರೆ.
ಖಂಡಿತ ಸರ್. ಅಂದರೆ ಇದರಲ್ಲಿ ನ್ಯಾಯ ಸಿಗಬೇಕು ಸರ್.
ಇಲ್ಲ, ಸಿಕ್ಕೇ ಸಿಗುತ್ತೆ.
ನ್ಯಾಯ ಸಿಗದಿದ್ದರೆ ಬದುಕಲಿಕ್ಕೆ, ಹೆಣ್ಣು ಮಕ್ಕಳಿಗೆ ಬದುಕಲಿಕ್ಕೆ ತುಂಬಾ ಕಷ್ಟ.
ಅದು
ಇಲ್ಲಿ ನಮಗೆ ಅಂತೂ ತುಂಬಾ ಕಷ್ಟ.
ಅದು
ಎಷ್ಟೋ ಹೆಣ್ಮಕ್ಳನ್ನು ಸಾಯಿಸಿದ್ದಾರೆ ನೋಡಿ. ಈಗ 13 ವರ್ಷದ ನಂತರ ಯಾವುದು ಕೊಲೆ ಪ್ರಕರಣ ಇಲ್ಲಿ ನಡೆದಿಲ್ಲ. ನಮ್ಮ ಮಗಳು ಇವತ್ತು ಕೊನೆಯಾಗಿದ್ದಾರೆ. ಅದೊಂದು ಎಷ್ಟು ಹಿಂಸೆ ಮಾಡಿ ಸಾಯಿಸ್ತಾ ಇದ್ದಾರೆ ಅಂದರೆ ಹೆಣ್ಮಕ್ಳನ್ನು. ನಮಗೆ ನಮ್ಮ ಮಗಳಾದ ನೋವು ನಮಗೆ ಗೊತ್ತಿತ್ತು. ಹಾಗಾದರೆ ಅಷ್ಟು ಮಕ್ಕಳನ್ನು ಎಷ್ಟು ನೋವಾಗಿ ಎಷ್ಟು ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಯಾರು ಕೂಡ ಕೇಳುವರಿಲ್ಲ. ನ್ಯಾಯ ಕೇಳಿದರೆ ಅದರ ಮೇಲೆ ನಮ್ಮ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಆ ರೀತಿ ಎಲ್ಲ.
ಅದೆಲ್ಲ ಒಂದು ಹಂತಕ್ಕೆ ಬರುತ್ತೆ. ಅದಕ್ಕೆ ನಾವೆಲ್ಲ ದೇವ್ರ ರೂಪದಲ್ಲಿ ಎಲ್ಲರೂ ನಿಮ್ಮನ್ನ ಬಂದು ಅಪ್ರೋಚ್ ಆಗ್ತಾ ಇರೋದು.
ಖಂಡಿತ ಸರ್,
ಅವರು ಎಕ್ಸ್ಪೆಕ್ಟು ಮಾಡಿರಲ್ಲ, ಆ ಲೆವೆಲಿಗೆ ನ್ಯಾಯ ಸಿಗುತ್ತೆ ನಿಮಗೆ. ಕಾನೂನು ಮುಂದೆ ಯಾರೂ ದೊಡ್ಡವರಿಲ್ಲಮ್ಮ.
ಇಲ್ಲ, ದೇವ್ರ ಶಕ್ತಿ ಒಂದೇ ಅಲ್ಲ, ಸೌಜನ್ಯನೂ ಇದ್ದಾಳೆ.
ಖಂಡಿತ ಸರ್, ಖಂಡಿತ. ಅವಳು ನೋಡಿ ಇವಾಗ ಅವಳಿಂದ ಅಷ್ಟು ಅಲ್ಲಿ ಅತ್ಯಾಚಾರ ಆದ ಮಕ್ಕಳದೆಲ್ಲ ಹೊರಗಡೆ ಬಂದಿದೆ.
ಹಾಂ, ಆಚೆ ಬರ್ತಾ ಇದೆ.
ಹ್ಞೂ
ನಾನು ಅದೊಂದು ತೃಪ್ತಿ ಪಡ್ತಿದ್ದೇನೆ. ಆ ತಾಯಿಗೆ ನಾನೊಂದು ಜನ್ಮ ಕೊಟ್ಟಿದ್ದೇನೆ, ಅದೊಂದು ತೃಪ್ತಿ ಕೊಟ್ಟು ನಾನು ಇವಾಗ ಒಂದು ಸಂತೋಷ ನನ್ನಿದ್ದೇನೆ.
ಹ್ಞೂ
ನನ್ನ ಮಗಳಿಂದ ಎಷ್ಟು ಮಕ್ಕಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಅದು ನನಗೆ ಸಂತೋಷ.
ಸೌಜನ್ಯ ಅನ್ನೋದೇ ಒಂದು ಶಕ್ತಿ ಈಗ ಈ ಕ್ಷೇತ್ರದಲ್ಲಿ.
ಖಂಡಿತ ಸರ್.
ಅದು ಆ ಥರ ಮಾರ್ಪಾಡಾಗುತ್ತೆ ನೋಡಿ.
ಇದೇ ಮನೇಲಮ್ಮ ಇದ್ದಿದೆ ಸೌಜನ್ಯ?
ಅಲ್ಲಿ ಹಳೆ ಮನೆ ಹೊರಗಡೆ ಇದೆ. ಇದು 2 ವರ್ಷ ಆಗಿದೆ ಸರ್.
ಹಾಂ, ಕಟ್ಟೆ ಹೌದಾ?
ಹೌದೌದು.
ಹಾಂ, ನಾನು ಅದೇ ಇವಾಗ ನಾವು ಬರುವಾಗ ಹಂಗೆ ನೋಡ್ಕೊಂಡ್ ಬಂದ್ವಿ, SIT ಎಲ್ಲ ಫುಲ್ ಅಲ್ಲಿ ನಿಂತಿದ್ದಾರೆ, ತಿರ್ಗಾ ಇವಾಗ ಗುಡ್ಡದ ಮೇಲೆ ಹೋಗಿದಾರಂತೆ ಸಾಹೇಬ್ರು ಹೇಳಿದ್ರು.
ಹಾಂ, ಇದ್ದಾರೆ, ಹೌದು. ಹೌದು. ತುಂಬ ತುಂಬ ಇಲ್ಲಿ ಮಾಡಿದ್ದಾರೆ ಸರ್. ಎಷ್ಟು ಹೆಣ ಸಿಗುತ್ತೆ ಅಂದರೆ ಹುಡುಕಾಡಿದರೆ ಎಲ್ಲ ಗುಡ್ಡದಲ್ಲಿ ಇರುತ್ತೆ. ನಮ್ಮ ಮಗಳ ಬಾಡಿ ಅಲ್ಲಿ ಸಿಕ್ಕಿದೆ, ಅಲ್ಲಿ ಕೂಡ ಹೆಣ್ಮಕ್ಕಳ ಕೂದಲೆಲ್ಲ ಇತ್ತು ಅವಾಗ.
ಹ್ಞೂ ಹ್ಞೂ ಹೌದು ಹೌದು, ಗೊತ್ತಾಯ್ತು ಹೇಳೋದು.
ಅದು ರೋಡ್ ಪಕ್ಕನೇ ಇರುತ್ತೆ ಸರ್. ಇಲ್ಲಿ ಯಾರು ಮಾಡಿದ್ರು ಕೂಡ ಯಾರು ಕೇಳುವರಿಲ್ಲ ನೋಡಿ. 20 ದಿವಸ ಮುಂಚೆ ಜೋಡಿ ಕೊಲೆ ಮಾಡಿದ್ದಾರೆ ಅಣ್ಣ ತಂಗಿಯವರು, ಅವರು ಕೂಡ ಇದೇ ರೀತಿ ಮಾಡಿದ್ದಾರೆ. ಅದು ನಮ್ಮ ಮಗಳು 20 ಮುಂಚೆ ಅದನ್ನೇ ತನಿಖೆ ಸರಿಯಾಗಿ ಮಾಡ್ತಾ ಇದ್ರೆ ನಮ್ಮ 20 ದಿವಸ ಮುಂಚೆ ಜೋಡಿ ಕೊಲೆ ಆಗಿದ್ದು ಅದನ್ನೇ ಅವಾಗ ತನಿಖೆ ಮಾಡಿದ್ರೆ ನಮ್ಮ ಮಗಳು ಇವತ್ತು ಉಳಿತಾ ಇದ್ಲು.
ಅಂದರೆ ಸೌಜನ್ಯ ಸಾಯಕ್ಕೆ ಅಂತ ಒಂದು ಮುಂಚೆ. ಹಾಂ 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 ಹ್ಞೂ
ಹೌದೌದು.
ಅದಕ್ಕೆ ಈಗ ನಾನು ಕಾನೂನು ಅದ ಯಾವುದನ್ನು ನಾನು ನಂಬೋದಿಲ್ಲ. ಇವಾಗ ಕೋಟಿ ಜನಗಳ ಪ್ರಾರ್ಥನೆ ಇದೆ. ನಾನು ಇವತ್ತು ಜನಗಳನ್ನ ನಂಬ್ತಾ ಇದ್ದೀನಿ.
ಹೌದು ಹೌದು.
ನನಗೆ ಜನಗಳಿಂದ
ಹಂಗೆ ಹೇಳ್ಬೇಡಿ ಕಾನೂನು ಅಮ್ಮ, ಹಂಗಲ್ಲ, ಹಂಗೆ ಕಾನೂನು ಹಂಗೆ ಅನ್ಬೇಡಿ. ಕಾನೂನು ತುಂಬ ಗಟ್ಟಿಯಾಗಿದೆ, ನೀವು ಹಂಗೆ ಅನ್ಕೊಳಕ್ಬಿಡಿ.
ಅಂದರೆ ಏನು ಗೊತ್ತಾ ಸರ್, ನಾನು 13 ವರ್ಷದಿಂದ ನೋಡಿ ಎಲ್ಲರ ರಾಜಕೀಯವರ ಬಳಿಗೆ ಹೋಗಿ ಮನವಿ ಕೊಟ್ಟು ಬೇಡಿಕೊಂಡಿದ್ದೇನೆ, ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡಿ, ನ್ಯಾಯ ಕೊಡಿ ಅಂತ.
ಭೇದ ಭಾವ ಅನ್ನೋದು ಯಾರಿಗೂ ಇಲ್ಲ.
ಇಲ್ಲಮ್ಮ ನಾವು
ಅಂದರೆ ಅಷ್ಟು ಹಿಂಸೆ ಮಾಡಿ ಸಾಯಿಸಿದ್ದಾರೆ ಸರ್.
ಹ್ಞೂ
ಹಾಗಾದರೆ ನಾವು ನ್ಯಾಯ ಕೇಳೋದು ತಪ್ಪ ಸರ್ ಇಲ್ಲಿ?
ಹೌದು. ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ, ನೀವೇನು ಅದ್ರ ಬಗ್ಗೆ ಇದು ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಅದಕ್ಕೋಸ್ಕರನೇ ನಾವು ಬೆಂಗಳೂರಿಂದ ಬಂದಿರೋದು.
ಬೇರೆ ತಾಯಿ ಆದರೂ ಯಾವತ್ತೂ ಅವರು ಸತ್ತು ಹೋಗ್ತಿದ್ರು. ನಾನು ಮಗಳಿಗೋಸ್ಕರ ಬದುಕ್ತಿದ್ದೀನಿ. ಇಲ್ಲಿ ಆದಂಥ ಇನ್ನೊಂದು ಮಕ್ಕಳಿಗೆ ಈ ನೋವು ಆಗಬಾರ್ದು. ನಾವು ಇವತ್ತು ಬದುಕಿದ್ರೆ ಮಾತ್ರ ನ್ಯಾಯ ಸಿಗಲಿಕ್ಕೆ ಸಾಧ್ಯ.
ಹೌದು.
ನಾವು ಸತ್ತೋಗಿದ್ರೆ ಯಾವ ಮಕ್ಕಳಿಗೂ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹೋರಾಟ ಮಾಡೋರು ಯಾರಿದ್ದಾರೆ ಸರ್? ಇನ್ನು ಆ ಮಕ್ಕಳಿಗೆ ಇಂಥ ನೋವು ಆಗಬಾರ್ದು. ನಾನು ಪಟ್ಟ ನೋವು ಇನ್ನು ತಾಯಿ ನೋವು ಪಡಿಬಾರ್ದು ಅನ್ನೋ ನಾನು ಆ ಹೋರಾಟಕ್ಕೆ ಇಳಿದಿದ್ದೇನೆ. ನನಗೆ ಇನ್ನೂ 4 ಮಕ್ಕಳಿದ್ದಾರೆ.
ಇಲ್ಲಮ್ಮ, ಆ ಹೋರಾಟಕ್ಕೆಲ್ಲ ನಾವು ಜೊತೆಗಿದ್ದೀವಿ, ತಲೆ ಕೆಡಿಸ್ಕೊಂಬೇಡಿ. ಯಾಕೆಂದರೆ ಇದು ಸೌಜನ್ಯ ಒಬ್ಬಳೇ ಆಗಿದ್ದರೆ ಅದು ಬೇರೆ ಕತೆ.
ಖಂಡಿತ ಸರ್, ತುಂಬ ಜನ ಮಕ್ಕಳಾಗಿದ್ದಾರೆ.
ತುಂಬ ಸೌಜನ್ಯ ಥರ ತುಂಬ ಜನ ಹೆಣ್ಣು ಮಕ್ಕಳಿದ್ದಾರೆ. ಸೊ ಇವಾಗೆಲ್ಲ ಅದು ಆಚೆ ಬರ್ತಾ ಇದೆ, ಒಳ್ಳೇದಾಗೇ ಆಗುತ್ತೆ. ನಮ್ಮದೇನು ಅಂದರೆ ನನಗೆ ಗೊತ್ತಿರೋ ಪ್ರಕಾರ ನಾನು ಇಂಥವ್ರು ಅಂಥವ್ರು ಅಂತ ನಾನು ಬ್ಲೇಮ್ ಮಾಡ್ತಿಲ್ಲ.
ಖಂಡಿತ ಸರ್.
ಹೊರದೇಶದಾಗಿರೋ ಒಬ್ಬ ವಾಚ್ಮ್ಯಾನ್ ಆಗಿರಲಿ, ಇಲ್ಲ ಈ ದೇಶದಲ್ಲಿರೋ ಆಗರ್ಭ ಶ್ರೀಮಂತ ಆಗಿರಲಿ, ನಮಗೆ ತೋರಿಸ್ಕೊಡಿ ಯಾರು ಮಾಡಿದ್ರು, ಅವ್ರಿಗೆ ಶಿಕ್ಷೆ ಕೊಡಿ.
ಹೌದು ಸರ್. ಖಂಡಿತ ಸರ್. ಖಂಡಿತ ಹೌದು.
ನಮ್ಗೆ ಅಷ್ಟು ಬೇಕು.
ಹೌದು.
ನಮಗೆ ಬೇಕಾಗಿರೋದು ಅದೇ ಫೈನಲ್ ಬಾಟಮ್ ಲೈನ್. ಯಾರಾದರೂ ಮಾಡಿರಲಿ, ಎಂಥವನಾಗಿದ್ರು ಮಾಡಿರಲಿ, ಶಿಕ್ಷೆ ಕೊಡಿ.
ಹೌದು. ಖಂಡಿತ.
ಜವಾನ ಆಗಲಿ ದಿವಾನ ಆಗಲಿ, ಕಾನೂನು ಮುಂದೆ ಯಾರೂ ದೊಡ್ಡವರಿಲ್ಲ.
ಹೌದು. ಯಾರು ದೊಡ್ಡವರಲ್ಲ.
ಹೌದು.
ನಿಮ್ಗೆ ಇಷ್ಟು ನಿಧಾನ ಆಗಿದ್ರು ನಿಮಗೆ ಪ್ರತಿಫಲ ಅನ್ನೋದು ತುಂಬ ಜೋರಾಗಿ ಸಿಗುತ್ತೆ.
ತುಂಬ ಜೋರಾಗಿ ಸಿಗ್ತಾ ಇದೆ. ಅದಕ್ಕೆ ನೀವೇ ನೋಡ್ತಾ ಇದ್ದೀರಲ್ಲ ಎಲ್ಲ.
ಹೌದು ಸರ್, ಹೌದು.
ಇಲ್ಲಿ ಹಳ್ಳಿಗಳಲ್ಲಿ ರೂರಲ್ ಪ್ಲೇಸಲ್ಲಿ ಒಬ್ಬರು ಕಾನ್ಸ್ಟೇಬಲ್ನ ಮಾತಾಡ್ಸೋಕ್ಕಾಗಲ್ಲ. ಇವತ್ತು ಬಂದು ಒಬ್ಬರು ADGP ಬಂದು ನೇತೃತ್ವದಲ್ಲಿ SIT ತನಿಖೆ ನಡೀತಾ ಇದೆ ಅಂದರೆ ತಮಾಷೆ ಅಲ್ಲ.
ಹೌದು ಹೌದು.
ಎಲ್ಲ ಸೀನಿಯರ್ IPS ಆಫೀಸರ್ಸ್ನ ಹಾಕಿದ್ದಾರೆ. ನಿಮಗಂತೂ ಖಂಡಿತವಾಗೂ ಜಯ ಸಿಗುತ್ತೆ. ನಿಮಗೊಂದು ಸಮಾಧಾನ ಅನ್ನೋದನ್ನು ಹಾಗೆ ಆಗುತ್ತೆ.
ಹೌದು ಸರ್.
ಪ್ರತಿ 20 ನಿಮಿಷಕ್ಕೊಂದು ಅತ್ಯಾಚಾರ ನಡೆಯುತ್ತೆ. ಆದರೆ ಧ್ವನಿಯಾಗಿದ್ದು ಸೌಜನ್ಯಕ್ಕೆ ಮಾತ್ರ.
ಹೌದು,
ಹೌದು.
ಯಾರಿಗೂ ಎಷ್ಟೋ ಜನ ಇದ್ದಾರೆ, ಅಲ್ಲೇ ಮಣ್ಣಾಗಿ ಹೋದವರಿದ್ದಾರೆ.
ಆ ಧ್ವನಿ ಸಿಕ್ಕಿದ್ದು ನಿಮ್ಮಿಂದ ಮಾತ್ರ.
ಅದೇ ಆ ದಿವಸ ಇವರು
ನಿಮ್ಮಿಂದ ನೀವು ಗಟ್ಟಿ, ನಾನು ಅದೇ ಹೇಳಿದೆ, ನೀವು ಗಟ್ಟಿಯಾಗಿರೋದ್ರಿಂದ ಇನ್ನೊಂದು ಮಗಳಿಗೆ ಅನ್ಯಾಯ ಆದಾಗ ಇನ್ನೊಂದು ತಾಯಿ ಎದ್ದೇಳ್ತಾಳೆ.
ಹೌದು,
ಯಾಕಂದ್ರೆ ಅದಕ್ಕೆ ನೀವು ನಿದರ್ಶನ.
ಆವಾಗ ನಮ್ಮ ಮಗಳ ಅತ್ಯಾಚಾರ ಆಗುವಾಗ ಎಲ್ಲಾದರೂ ಭೀಮ ಇದ್ದಿದ್ರೆ ನಮ್ಮ ಮಗಳು ಕೂಡ ಇದೇ ರೀತಿ ಆಗ್ತಾಯಿತ್ತು ಸರ್. ನಮಗೆ ಬಾಡಿ ಸಿಗ್ತಿರ್ಲಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಆ ವಿಷಯ.
ಅದೊಂದು ದೇವರ ದಯ ನೋಡಿ, ಅದು ನಮ್ಮ ಮಗಳ ಬಾಡಿಸಿದ್ದು. ಆಮೇಲೆ ಅವರು ಇಲ್ಲದಿದ್ದರೆ ಏನೊಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಏನೊಂದು ಅವರಿಗೆ ಹೆಸರು ಬರ್ತಾಯಿತ್ತು.
ಈಗ ಮರೆಮಾಚಕ್ಕೋಸ್ಕರ ದೇವ್ರ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಮಾಡ್ತಾರೆ ಅವರು. ಏನಂದರೆ ಆಡಳಿತ ಅಧಿಕಾರಿಗಳೆಲ್ಲ ಎಲ್ಲ ಈಗಿಲ್ಲೂ ನಾವು ಬಂದು ಎಲ್ಲ ನೋಡ್ದೋ ಎಲ್ಲ ವಾತಾವರಣ ಆಡಳಿತದಲ್ಲಿ ತುಂಬ ಮೃಗನಂತೆ ವರ್ತನೆ ಮಾಡಿರೋರು ಎಲ್ಲ ಅದೇ ಇದರಲ್ಲಿ ಇದ್ದಾರೆ. ಎಲ್ಲ ಅದು ಒಂದು 15ರಿಂದ ಒಂದು ತಿಂಗಳಲ್ಲಿ ಎಲ್ಲ SIT ತನಿಖೆ ಮಾಡಿಬಿಟ್ಟು ಒಂದು ಇದು ಒಂದು ಅಂತ್ಯ ಅಂತೂ ಆಡ್ತಾರೆ ಇದಕ್ಕೆ.
ಖಂಡಿತ ಸರ್.
ಯಾಕಂದರೆ ನಮಗೆ ಇದು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸು ಇಲಾಖೆ ಮೇಲೆ ಭಾರಿ ಒಂದು ಒಳ್ಳೆ, ಇಡೀ ದೇಶದಲ್ಲೇ ಒಳ್ಳೆ ಒಪಿನಿಯನ್ ಇದೆ.
ಹೌದು. ಅದೇ ಕೇಳ್ತಿದ್ದೆ, ಒಳ್ಳೆ ರೀತಿಯಲ್ಲಿ ಒಂದು ತನಿಖೆ ಮಾಡಿದ್ರೆ ಖಂಡಿತ ನ್ಯಾಯ ಸಿಗುತ್ತೆ ಅಲ್ಲಿ.
ಹೌದೌದು.
ಅದನ್ನು ತಿರ್ಗಾ ಬೇರೆ ರೀತಿಯಲ್ಲಿ ತನಿಖೆ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಕೂಡ ಇರುತ್ತೆ, ಅದನ್ನು ನಂಬಕ್ಕಾಗಲ್ಲ ಅಂತ.
ಹ್ಞೂ.
ಅದು ನಮಗೆ ತುಂಬ.
ಇಲ್ಲಮ್ಮ, ನನಗೂ ಈ ವಿಷಯಕ್ಕೆ ಬರೋಕ್ಕೆ ಸ್ವಲ್ಪ, ನಾನು ಗಿರೀಶ್ ಸರ್ಗೂ ಅದನ್ನೇ ಹೇಳ್ತಿದ್ದೆ, ನನಗೂ ಈ ವಿಷಯಕ್ಕೆ ಬರೋಕ್ಕೆ ಸ್ವಲ್ಪ ಒಂಥರ ಮುಜುಗರ ಆಗ್ತಾ ಇತ್ತು ಸ್ಟಾರ್ಟಿಂಗಲ್ಲಿ.
ಹೌದು
ಯಾಕಂದರೆ ಇವ್ ನೋಡಿ ಸ್ವಲ್ಪ ಥರ್ಡ್ ಕ್ಲಾಸ್ಗಳು ಇರ್ತವೆ, ಏನು ಮಾಡ್ತಾರೆ, ಇದರಿಂದ ಏನೋ ಸ್ಕೋಪ್ ತೊಗೊಳಕ್ ಮಾಡ್ತವ್ರೆ, ಇದರಿಂದ ಏನೋ ಹೆಸರು ತೊಗೊಳಕ್ ನಮ್ಗೆ ಅದೆಲ್ಲ ಏನಿಲ್ಲ, ನಮ್ಗೆ ಆಗಲೇ
ಹೌದು ಹೌದು. ಹಾಂ, ಆ ರೀತಿ.
ಮಾರ್ಕೆಟಿಂಗ್ಗೆ.
ಇರಬೇಕಾಗಿರೋ ಹೆಸರು ಇದೆ, ಇದರಿಂದ ಹೆಸರು ತೊಗೊಳೋ ಅವಶ್ಯಕತೆ ಇಲ್ಲ.
ಹೌದು. ಇಲ್ಲ ಇಲ್ಲ.
ಬಟ್ ಆದರೆ ನನಗೆ ತುಂಬ ಬೇಕಾಗಿರೋರು ಒಂದು ಮಾತು ಹೇಳಿದ್ರು ಒಂದ್ಸತಿ, ಮಾತಾಡಿ ವಿಷಯಕ್ಕೆ ಅಂತ ನಾನು ಹೇಳಿದೆ, ಈ ಥರ ಈ ಥರ ಅಂತಾರೆ, ನಾವು ಅನ್ನಿಸ್ಕೊಳಕ್ ನಮ್ಗೆ ಒಂಥರ ಅಂದರೆ ಅವ್ರು ನನಗೆ ಕ್ವಶನ್ ಕೇಳಿದ್ರು ವಾಪಸ್ಸು, ಇದೇ ನಮಗಾಗಿದ್ರೆ ಬಿಡ್ತಿದ್ದ ನೀನು ಅಂದರು.
ಹಾಂ.
ಅವಾಗ ನನಗೆ ತುಂಬ ಹರ್ಟ್ ಆಯಿತು, ಕರೆಕ್ಟ್ ಅಲ್ವಾ ಅವ್ರು ಹೇಳ್ತಾ ಇರೋದು? ನಾನು ಅವತ್ತು ವಾಯ್ಸ್ ಔಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದವನು, ಇವತ್ತವರೆಗೂ ನಿಲ್ಲಿಸಿಲ್ಲ. ತುಂಬ ಸಿಗಾಕೊಂಡೇ ಸಿಗಾಕೊಂತಾರೆ, ಸಿಗಾಕೊಂಡ ದಿವಸ ನಾನು ಇಲ್ಲಿಗೆ ತಿರ್ಗಾ ಬರ್ತೀನಿ, ಅವತ್ತು ದೀಪಾವಳಿ ಆಚರಿಸೋಣ ಇಲ್ಲಿ.
ಆಯ್ತು, ಓಕೆ ಸರ್.
ಒಳ್ಳೇದಾಗಲಿ ನಿಮಗೆ.
ಆಯ್ತು ಸರ್.
ಹ್ಞೂ.